ಹೇಳ್ದಲ್ಲ, ಏನು ಗುರುಜಿದೇನು ಹೇಳ್ತಿದ್ದಲ್ಲ ಹೇಳು.
ಏನಿಲ್ಲ, ಅದು ಒಂದು ಒಂದು ಭಾಷಣದಲ್ಲಿ ಹೇಳ್ತಾ ಇದ್ರು ಅವರು, ನಮ್ಮ life is already predestined, ನಮ್ಮದು ಜೀವನ ಆಲ್ರೆಡಿ ನಮ್ಮ ಕರ್ಮದ ಮೇಲೆ
ಹ್ಞೂ ಹ್ಞೂ ಹ್ಞೂ
ಡಿಸೈಡ್ ಆಗಿರುತ್ತೆ.
ಹ್ಞೂ
ಸೊ ಹಾಗಾಗಿ ಈಗ ನಮಗೇನೋ ಕೆಟ್ಟದಾಗ್ತಾ ಇದೆ, ನಮಗೇನೋ ಎಲ್ಲ ಕಷ್ಟಗಳೇ ಬರ್ತಿದೆ, ನಮಗೆ ತುಂಬ ನೋವಾಗ್ತಾ ಇದೆ, ಇದಾಗ್ತಿದೆ ಅಂತಂದರೆ ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಬೇಕು ಫಸ್ಟು.
ಹ್ಞೂ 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 ಹ್ಞೂ
ಓಕೆ, ಹಿಂಗೆ ಆಗ್ತಿದ್ಯಾ, ಒಂದ್ಸರಿ ಇದು ಹಿಂದೆ ಅನುಭವಿಸ್ಬೇಕಾ, ಅದನ್ನು ನೀನು ಈಗಲೇ ಅನುಭವಿಸ್ಬಿಡು.
ಹ್ಞೂ ಹ್ಞೂ
ನಾವು ಯಾವಾಗ ಇನ್ನೊಬ್ರು ಲೈಫ್ ನೋಡಿ, ಓಕೆ ಅವ್ರು ಅಷ್ಟೊಂದು ಇಲ್ಲಿಸಿಟ್ ಕೆಲಸ ಮಾಡ್ತಾರೆ, ಅವ್ರದ್ದು ಉದ್ದೇಶ ಅಷ್ಟು ಸರಿ ಇಲ್ಲ, ಅವ್ರದ್ದು ಕೆಟ್ಟ ಕೆಟ್ಟ ಇಂಟೆನ್ಷನು, ಅವ್ರ ಮನಸ್ಥಿತಿನೇ ಸರಿ ಇಲ್ಲ, ನೋಡು ಅವ್ರು ಎಷ್ಟು ಆರಾಮಾಗಿದ್ದಾರೆ, ತಡಿ ನಾವು ಅವ್ರ ಥರನೇ ಅದೇ ದಾರಿಗೆ ರಾಂಗ್ ರೂಟಲ್ಲಿ ಹೋಗ್ಬಿಟ್ಟು ಕೆಲವು ಒಳ್ಳೇದನ್ನು ಪಡ್ಕೊಳ್ಳೋಣ ಅಂತ ಯಾವಾಗ ಮನುಷ್ಯ ಈ ಥರ ಈ ಲೆವೆಲ್ ಥಿಂಕ್ ಮಾಡ್ತಾನೆ, ಅದು ವರ್ಸ್ಟ್.
ಹ್ಞೂ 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 ಹ್ಞೂ
ಅದು actually it's a bad trap, wrong side ಅದು.
ಹ್ಞೂ ಹ್ಞೂ ಹ್ಞೂ
ಏನಂದರೆ ಯಾವಾಗ ನೀನು ಅವ್ರು ಏನು ಹೇಳ್ತಾರೆ ಅಂದರೆ, ನಮ್ಮ life is already based on our karma ಆಗಿರೋದ್ರಿಂದ ಏನಾಗ್ತಿದೆ ಅದನ್ನು ಫಸ್ಟ್ ಆಕ್ಸೆಪ್ಟ್ ಮಾಡ್ಬೇಕು ನಾವು.
ಹ್ಞೂ ಹ್ಞೂ
ಆಕ್ಸೆಪ್ಟ್ ಅಂದರೆ ಅನುಭವಿಸ್ಬಿಡ್ಬೇಕು ಆ ಕಷ್ಟನ, ಬಂದಿದ್ಯಾ ಸ್ವೀಕರಿಸ್ಬೇಕು, ಎಸ್ಕೇಪ್ ಆಗಬಾರ್ದು.
ಅದನ್ನು ಸ್ವೀಕರಿಸ್ಬೇಕು. ಹ್ಞೂ ಹ್ಞೂ
ನೀನು ಯಾವಾಗ ಕರ್ಮದಿಂದ ಎಸ್ಕೇಪ್ ಆಗಕ್ಕೆ ನೋಡ್ತೀಯಾ, ಇವಾಗೆಲ್ಲ ನಾಳೆ ಅದನ್ನು you have to come in the next life, next ಲೈಫಿಗೆ ಬಂದ್ಬಿಟ್ಟು ಅದನ್ನು ಮತ್ತೆ ನೀನು ಅದನ್ನು ರೀಪೇ ಮಾಡಬೇಕು.
ಹ್ಞೂ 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 ಹ್ಞೂ
ಸೊ ಅದೇ ಹೇಳಿದ್ರು, ಈಗ ಏನು ಬಂದಿದೆ ಅದನ್ನು ನೀನು ಅಕ್ಸೆಪ್ಟ್ ಮಾಡಿ ನೀನು ಅದನ್ನು ಅನುಭವಿಸ್ಬಿಟ್ರೆ ಲೈಕ್ ನೆಕ್ಸ್ಟ್ ನಿಂದು ಕ್ಲಿಯರ್ ಆಗೋಗುತ್ತೆ ಡೆಟ್ ಅಂತ.
ಹ್ಞೂ ಹ್ಞೂ
ಇನ್ನೊಬ್ಬ ಮನುಷ್ಯ ಅವನೇನೋ ತುಂಬ ಕೆಟ್ಟದ್ದು ಮಾಡಿದ್ದ, ತುಂಬ ತಪ್ಪು ಮಾಡಿದ್ದ, ಇವಾಗ ಇವನೇನು ಆರಾಮಾಗಿದ್ದಾನೆ, ಇವನೇನು ಎಲ್ಲ ಇಲ್ಲಿಗಲ್ ಇಲ್ಲಿ ಸಿಟ್ಟು ಕೆಟ್ಟ ಕೆಲಸ ಮಾಡಿದ್ರು ಖುಷಿಯಾಗಿದ್ದಾನೆ, ಆರಾಮಾಗಿದ್ದಾನೆ, ನೆಮ್ಮದಿಯಾಗಿದ್ದಾನೆ, ನಮಗೆ ಯಾಕೆ ಹಿಂಗೆ, ಅಯ್ಯೋ ಇವ್ರು ನೋಡಿದ್ರೆ ಇವ್ರು ಬರೀ ಬೇರೆಯವ್ರ ಬಗ್ಗೆನೇ ಕೆಟ್ಟದಾಗಿ ಯೋಚನೆ ಮಾಡ್ತಾರೆ, ಚಿಂತೆ ಮಾಡ್ತಾರೆ, ಬೇರೆಯವ್ರಿಗೆ ಕೆಟ್ಟದ್ದು ಮಾಡ್ತಾರೆ, ಇವ್ರು ಆರಾಮಾಗಿದ್ದಾರಲ್ಲ ಅಂತ ನಾವು ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಬಟ್ ಅವನೇನೋ ಅವ್ನ ಪಾಸ್ಟ್ ಕರ್ಮದಲ್ಲಿ ತುಂಬ ಸ್ಟ್ರಗಲ್ ಮಾಡಿರ್ತಾನೆ, ಅವ್ನು ಈ ಜನ್ಮದಲ್ಲಿ ಅದನ್ನ ಒಳ್ಳೇದು ಬೆನಿಫಿಟ್ ತೊಗೊತಾ ಇರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ನು ಇವಾಗ ಏನು ಅವ್ನು ಕೆಟ್ಟದೆಲ್ಲ ಮಾಡ್ತಿದ್ದಾನೆ ಅದನ್ನು ಅವನು ರೀಪೇ ಮಾಡಲೇಬೇಕು, but with different time.
ಹ್ಞೂ ಅದೇ.
So ಎಲ್ಲ ಒಂದೊಂದು ಡಿಫ್ರೆಂಟ್ ಟೈಮಲ್ಲಿ ಅವ್ರು ಯಾರೇನು ಏನೇನು ಮಾಡಿದಾರೆ ಅದು ಅನುಭವಿಸ್ಬೇಕಾಗತ್ತೆ.
ಹ್ಞೂ
So karma is real, karma is just real in this world.
ಹ್ಞೂ ಅಲ್ಲ, ನಾನು ನೀನು ನೋಡ್ದಂಗೆ ನೀನು ಹುಟ್ಟು ಹುಟ್ಟಿದಾಗಿಂದ ನೀನು ಹುಟ್ಟಿದಾಗಿಂದ ನಾನು ನೋಡ್ಕೊಂಬಂದಿದ್ಯಾ. ಹ್ಞೂ ನಿನ್ನ ಪ್ರಕಾರ ನಾನು ಬರೀ ಒಳ್ಳೆಯದನ್ನೇ ಮಾಡ್ಕೊಂಬಂದೆ ನೀನು ನೋಡ್ದಂಗೆ. ಆದರೂ ನಮ್ಗೆ ಯಾಕೆ ಇನ್ನೂ ಸ್ಟ್ರಗಲ್ ತಪ್ಪಲಿಲ್ವಲ್ಲ ಅಂತ.
ಅದನ್ನೇ ಹೇಳ್ತಾ ಇರೋದು, ಸ್ಟ್ರಗಲ್ ತಪ್ಪಿಲ್ಲ ಅಂತಂದರೆ ಅದೇ ಹೇಳ್ತಾ ಇರೋದು, ನಮ್ಮದು ಏನೋ ಡೆಟ್ಸು ಕ್ಲಿಯರ್ ಆಗಿಲ್ಲ, ಅದನ್ನು ಕ್ಲಿಯರ್ ಮಾಡೋಕ್ಕೆ ಈ ಜನ್ಮದಲ್ಲಿ ಈ ಫಾರ್ಮಲ್ಲಿ ಬಂದಿದ್ದೀವಿ ನಾವು.
ಹ್ಞೂ
ಸುಮ್ಮನೆ ಸುಮ್ಮನೆ
ಅಂದರೆ ಈಗ ಏನು ಸಫರಿಂಗ್ ಅದೆಲ್ಲ ಹೋದ ಜನ್ಮದ ಅನ್ಸುತ್ತೆ.
ಅದೆಲ್ಲ ಹೋದ ಜನ್ಮದ್ದೇ, ಹೋದ ಜನ್ಮದಲ್ಲಿ ನಾವು ಏನು ಮಾಡಿದ್ದೀವಿ ಅದೆಲ್ಲ ನೆನಪಿಲ್ಲ.
ಹ್ಞೂ ಹ್ಞೂ
ಅದೆಲ್ಲ ಮಾಡಿದ್ದಾಗ ನಮ್ಗೆ ಆ ಜನ್ಮದಲ್ಲಿ ಅದನ್ನು ಕ್ಲಿಯರ್ ಮಾಡೋಕ್ಕಾಗಿರಲ್ಲ, ಸತ್ತೋಗ್ಬಿಟ್ಟಿರ್ತೀವೇನೋ ಹೇಳೋಕ್ಕಾಗಲ್ಲ, ಏನೋ ಇದು ಮಾಡಿ.
ಹ್ಞೂ ಹ್ಞೂ
ಸೊ ನಾವು ಅದನ್ನು ಹೆಂಗೆ ಕ್ಲಿಯರ್ ಮಾಡೋದು, ಮತ್ತು ರೀಸೈಕಲ್ ನಡಿಬೇಕಲ್ಲ. ಸೊ the cycle
ಅದೇ ಒಬ್ರ ಮೇಲೆ ರಿವೆಂಜ್ ತೀರಿಸ್ಕೊಳ್ಳೋದು, ಈಗ ಯಾರಾದರೂ ನಮ್ಮನ್ನು ದ್ವೇಷ ಮಾಡ್ತಾರೆ ಅಂದರೆ ಅದನ್ನೇ ಕ್ಯಾರಿ ಮಾಡೋದೆಲ್ಲ ಮಾಡಬಾರ್ದು ನಾವು.
ನಾವೇನು ಮಾಡಕ್
ಅಲ್ಲಿದಲ್ಲಿ ಬಿಟ್ಬಿಡ್ಬೇಕು, ಇಲ್ಲಾಂದರೆ ಅದು ನೆಕ್ಸ್ಟ್ ಮತ್ತೆ ಅದು ಕ್ಯಾರಿ ಆಗ್ತಿರತ್ತೆ.
ಅಕ್ಸೆಪ್ಟ್ ಮಾಡಿ ಹಾಂ ಅಕ್ಸೆಪ್ಟ್ ಮಾಡಬೇಕು, ಬಿಟ್ಬಿಡಬೇಕು ಅಷ್ಟೇ.
ಹ್ಞೂ ಹ್ಞೂ
ಇವು ನಾವ್ಯಾವೇನು ಮಾಡ್ಬೇಕಂದ್ರೆ we should center yourself ಅನ್ನೋ ಥರ ನಾವು ನಮ್ಮ ಸೆಂಟರ್ಡ್ ಮಾಡಿಕೊಂಡು ನಮ್ದು ಏನಿದೆ ಒಳ್ಳೇದು ಫೋಕಸ್ ಮಾಡಬೇಕು.
ಹ್ಞೂ
ಈವನ್ ಕಂಪ್ಲೀಟ್ ಸರ್ಕಮ್ಸ್ಟೆನ್ಸಸ್ ನಮಗೆ ತಪ್ಪಾಗಿದ್ರು, ಅದು ಕೆಟ್ಟದಾಗೆ ನಮಗೆಲ್ಲ ಕೆಟ್ಟದಾಗೇ ಇದಾಗಿದ್ರು ಕೂಡ ಬಿಟ್ಟು ಬಿಡಬೇಕು.
ಹ್ಞೂ ಹ್ಞೂ ಹ್ಞೂ
That is why ಅದೇ ರೀಸನ್ನಿಗೆ ಅಂತಲೇ ಬಂದಿರೋದು ಸ್ಪಿರಿಚುವಲ್ ಸ್ಪಿರಿಚುವಲ್ ಥಿಂಗ್ಸ್, ಗಾಡ್, ದೇವರು, ಯೂನಿವರ್ಸ್, ಮ್ಯಾನಿಫೆಸ್ಟೇಷನ್ ಏನಂತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದೆಲ್ಲ ರೀಸನ್ ಇರೋದೇ ಇದಕ್ಕೆ. ನೀನು out outside things, outside ಸರ್ಕಮ್ಸ್ಟೆನ್ಸಸ್ನ ಬಿಡು.
ಹ್ಞೂ
ಅವನೇನು ಮಾಡ್ದ, ಇವಳೇನು ಮಾಡಿದ್ಲು, ಅವಳು ನನಗೆ ಕೆಟ್ಟದ್ದು ಮಾಡಿದ್ಲು, ಇವ್ರು ಸರಿ ಇಲ್ಲ, ಫ್ಯಾಮಿಲಿ ಸರಿ ಇಲ್ಲ, ರಿಲೇಟಿವ್ ಸರಿ ಇಲ್ಲ, ಬಿಟ್ಟಾಕಬೇಕು. ಅವ್ರು ಅವ್ರ ಪಾಡಿ ಅವ್ರು ಇರಲಿ, ಸರಿ ಇಲ್ಲದೆ ಇರಲಿ, ತಪ್ಪು ಮಾಡ್ಕೊಂಡು ಹೋಗಲಿ.
ಹ್ಞೂ
ಸೊ ನಮ್ದು ಫೋಕಸ್ ಏನಿದೆ, ಶಿಫ್ಟ್ ಎನರ್ಜೀಸ್ ಚೇಂಜ್ ಮಾಡ್ಕೊಂಡು ಶಿಫ್ಟ್ ಮಾಡ್ತಾ ಹೋದರೆ ಸೊ ನಾವು ಈಗ ಕ್ಲಿಯರ್ ಮಾಡ್ಕೊಂಡು ಡೆಟ್ನ ಹೋಗ್ಬೋದು.
ಹ್ಞೂ
ಇಲ್ಲಾಂದರೆ ಅದೇ ಸರ್ಕಲಲ್ಲಿ ಹಿಂಗೆ ಸುತ್ತುತ್ತಾ ಇರಬೇಕಾಗತ್ತೆ, ಹೊರಗಡೆ ಬರೋಕ್ಕೆ ಕಷ್ಟ ಆಗ್ಬೋದು.
ಹ್ಞೂ
ಸೊ ಏನಂತ ಅಂದರೆ ಪ್ರತಿಯೊಬ್ಬ ಮನುಷ್ಯ ಭೂಮಿ ಮೇಲೆ ಬಂದವನು ಏನಂತ ಅರ್ಥ ಮಾಡ್ಕೊಳ್ಬೇಕು, ಇನ್ಕ್ಲೂಡಿಂಗ್ ನಾವು ಕೂಡ.
ಹ್ಞೂ ಹ್ಞೂ
ಎಲ್ಲರೂ ಏನಾಗಿದೆ ಅಂತಂದರೆ ನಾವು ಕರ್ಮಾಸ್ ಅನ್ನೋದನ್ನ ಯಾರೂ ನಂಬ್ತಾ ಇಲ್ಲ, ಎಸ್ಪೆಷಲಿ ಇನ್ ಕಲಿಯುಗ.
ಹ್ಞೂ
ಯಾಕಂತಂದರೆ ಕಲಿಯುಗದಲ್ಲಿ ಎಲ್ಲನೂ ಅದು ಹಿಂಗೆ ಆಗಬೇಕಂತ ಆಲ್ರೆಡಿ ಕೃಷ್ಣ ಬೇಡ, ಕೃಷ್ಣ ಎಲ್ಲ ಆಲ್ರೆಡಿ ಡಿಸ್ಕ್ರೈಬ್ ಮಾಡಿದ್ದಾರೆ.
ನಿನ್ನ ಮುಖ ಕ್ಯಾಪ್ಚರ್ ಮಾಡಲಾ? ಹ್ಞೂ ಹ್ಞೂ ಹ್ಞೂ
ಮನುಷ್ಯನಿಗೆ ಕಂಟ್ರೋಲೇ ಮಾಡೋಕ್ಕಾಗಲ್ಲ ಅಂತೆ, ನೋ ಫೋರ್ಸ್ can control ಏನು ಕೆಟ್ಟದಾಗಬೇಕು ಅಂತ.
ಹ್ಞೂ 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 ಹ್ಞೂ
ಸೊ ಹೆಂಗಂತ ಅಂದರೆ ಹೇಳಿದ್ನಲ್ಲ, ಕಲಿಯುಗದಲ್ಲಿ ನಡೆಯೋದೇ ಈ ಥರ. ಸಿಬ್ಲಿಂಗ್ಸೇ, ಸಿಬ್ಲಿಂಗ್ಸ್ ಅಂದರೆ ಸ್ವಂತ ಅಣ್ಣ ತಮ್ಮ, ಅಕ್ಕ ತಮ್ಮ, ಅವ್ರುಗಳೇನೆ ಲೈಕ್ ಎನಿಮೀಸ್ ಆಗ್ತಾರೆ.
ಹ್ಞೂ ಗೊತ್ತು ಗೊತ್ತು. ಹ್ಞೂ ಹ್ಞೂ ಹ್ಞೂ
ಒಂದೇ ಮನೆಯಲ್ಲೇ ಎನಿಮಿ ಎನಿಮಿಟೀಸ್ ಸ್ಟಾರ್ಟ್ ಆಗುತ್ತೆ.
ನಿಜ. ಹ್ಞೂ
ಒಂದೇ ಮನುಷ್ಯನಲ್ಲೇ ರಾಕ್ಷಸನೂ ಇರ್ತಾನೆ, ಒಳ್ಳೆಯವನು ಇರ್ತಾನೆ.
ಹ್ಞೂ
ಸೊ ಆಗಿನ ಕಾಲದಲ್ಲಿ ಹೆಂಗಿತ್ತಂತಂದ್ರೆ, ಆಗಿನ ಕಾಲ ಅನ್ನೋದಕ್ಕಿಂತ ಇನ್ನೇನು ನಾಲ್ಕು ಯುಗಗಳು ಹೇಳ್ತಾರಲ್ಲ, ತ್ರೇತಾಯು, ಸತ್ಯಯುಗ, ತ್ರೇತಾಯುಗ, ದ್ವಾಪರ.
ಹ್ಞೂ
ಏನು ಮಾಡಬೇಕು?
ಹೇಳು, ಏನು ಹೇಳ್ತೀಯ ಹೇಳು. ಹ್ಞೂ
ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇವತ್ತು ನಾವು ಕೋಡ್ಬಳೆ ತಿಂತಾ ಇದೀವಿ.
ನಮ್ಮಮ್ಮ ಕೋಡ್ಬಳೆ ಕೊಟ್ಟು, ಹಾಂ, ಕೋಡ್ಬಳೆ ಕೊಟ್ಟು ಕೋಡ್ಬಳೆ ತಿಂತಿದ್ದೀವಿ ಇವಾಗ. ಹಾಂ, ಹೇಳೆ ಲಾವಣ್ಯ, ಆ ಹೇಳೆ. ಹ್ಞೂ ಹ್ಞೂ ಕಾರ್ ಕೊಡು, ಹೋಗ್ತೀನಿ. ಪ್ರೀತಿ ಏನಾರ ಬರ್ತೀನಿ ಅಂದರೆ ನಾನು ಹೋಗ್ತಿಲ್ಲ ಅಂದರೆ ಫೋನ್ ಮಾಡ್ತೀನಿ ಬಾ.
ರಾಜಮ್ಮ, ನಾನು ಬರ್ತೀನಿ.
ಹ್ಞೂ.
ನಿಮ್ಮ ಅವ್ರ ಮನೆಗ? ಇಲ್ಲ, ಇವಾಗ ಅವಾಗೆಲ್ಲ ಹೋಗ್ತಾ ಇಲ್ಲ.
ಮುಗೀತಾ ಎಕ್ಸಾಮ್ಲ? ಸ್ಕೂಲ್ ರಜೆ ಕೊಟ್ರಾ?
ಹಾಯ್ ಬಿಡು.
ನಾನು
ನೋಡಿ ಫ್ರೆಂಡ್ಸ್, ಇವರೇ ನನ್ನ ಬಾಡಿಗೆ ಅಕ್ಕ ಫ್ರೆಂಡ್ಸ್, ಬಾಡಿಗೆ ಅಕ್ಕ ಫ್ರೆಂಡ್ಸ್.
ಏನ ಬಾಡಿಗೆ ಬಾಡಿಗೆ
ಏನ್ ಬಿದೋದು ನೋಡಿ ಫ್ರೆಂಡ್ಸ್, ನಮ್ಮ ಸ್ವಂತ ಅಕ್ಕಾಗಿದೆ, ಬಿದೋಗ್ತಿದೆ ಫ್ರೆಂಡ್ಸ್.
ಇವಳಿಗಿಲ್ಲ ನೀವು ಎಷ್ಟು ವರ್ಷ ದೊಡ್ಡೋಳ ಲಾವಣ್ಯ?
ಲಾವಣ್ಯ.
ಹತ್ತು ವರ್ಷ.
ಹನ್ನೊಂದು ಹನ್ನೊಂದು.
ನಿನ್ಗೆ ಇವಳಿಗೆ ಹನ್ನೊಂದು ವರ್ಷ ಡಿಫ್ರೆನ್ಸಾ?
ನನಗೆ ಹನ್ನೊಂದು ವರ್ಷ, ಅವಳಿಗೆ ಆರೇನು ಆರು.
ಇವಳಿಗೆ ಆರು ವರ್ಷ, ಹ್ಞೂ
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇವರು ಏನ ಇಲ್ಲ ಇವ್ರು
ಐದು ವರ್ಷ ದೊಡ್ಡೋಳು.
ಏ ರಾಜಮ್ಮ, ಫಸ್ಟ್ ಇಂದ ಬಂಡ್ರ ರಾಜಮ್ಮ, ಇದು ಚೆನ್ನಾಗಿ ಬಂದಿಲ್ಲ.
ಇರಲಿ ಇರಲಿ ಬಿಡೆ, ಚೆನ್ನಾಗಿ.
ನೋಡಿ ಫ್ರೆಂಡ್ಸ್,
ನೀನೇ ಮಾಡ್ತೀಯಾ, ಮಾತಾಡ್ತೀಯಾ?
ಅಬ್ಬಾ ಕೊಡ್ಬೇಡಿ.
ಇದು ಸ್ಪಿನ್ನು. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಇವತ್ತು ಸಂಡೇ ವ್ಲಾಗ್ ಇದು. ಏನು ಗೊತ್ತಾ ಗೈಸ್, ನನಗೆ ಅಂದರೆ ಕೆಲಸದ್ದು ಕೆಲಸಗಳು ಸಿಗ್ತಾಯಿತ್ತು ನನಗೆ, ಟ್ರೈ ಮಾಡ್ತಾನೆ ಇರ್ತಿದ್ದೆ. ಆದರೆ ಮನೆ ಒಳಗೂ ಹೊರಗೂ ಎರಡು ಕಡೆಯೂ ಮಾಡೋಕ್ಕಾಗಲ್ಲ ಅಂತ ನಾನೇ ನಾನೇ ಅಂದ್ಕೊಂಡು ಎಲ್ಲೂ ಹೋಗ್ತಿರ್ಲಿಲ್ಲ. ಸ್ವಲ್ಪ ದಿವಸ ಹೋಗೋದು ಮತ್ತು ಬಂದ್ಬಿಡೋದು, ಮೇಂಟೈನ್ ಮಾಡೋಕ್ಕಾಗ್ದಿರ ಬೇಡ ಅಂತ ಸ್ಕಿಪ್ ಮಾಡೋದು ಹಂಗೆ ಮಾಡ್ತಿದ್ದೆ. ಈಗ ಏನಾಗಿದೆ ಅಂದರೆ, ನಾಳೆ ಒಂದು ಕೆಲಸದ ಆಫರ್ ಬಂದಿದೆ, ಮಗು ನೋಡ್ಕೊಳ್ಳೋದಂತೆ. ಕಂಪ್ಯೂಟ್ರ್ ವರ್ಕು ಅದಕ್ಕೆಲ್ಲ ಹೋಗ್ಬೋದು ಆಫೀಸ್ ವರ್ಕಿಗೆ. ನನಗೆ ಕಣ್ಣು ಸ್ವಲ್ಪ ಪ್ರಾಬ್ಲಮ್ ಅಲ್ಲ, ಒಂದು ಎಂಟು ಅವರ್ ಒಂಬತ್ತು ಅವರು ಕಂಪ್ಯೂಟ್ರನ್ನೇ ನೋಡ್ಕೊಂಡು ನೋಡಿಕೊಂಡು ಮತ್ತು ಕಣ್ಣೆಲ್ಲ ಹಾಳಾಗತ್ತೆ ಅಂದ್ಬಿಟ್ಟು ಇದು ಮಗು ನೋಡ್ಕೊಳ್ಳೋದೊಂದು ಇದೆಯಂತೆ, ಒಂದು ವರ್ಷದ ಮಗು ಅಂತೆ. ನಾಳೆ ಬರೋಕ್ಕೆ ಹೇಳಿದ್ದಾರೆ, ಹೋಗ್ತಾಯಿದ್ದೀನಿ. ಬೆಳಗ್ಗೆ ಒಂಬತ್ತು ಗಂಟೆಗೆ ಅಲ್ಲಿ ಹೋಗಿ ಸಂಜೆ ಐದು ಗಂಟೆಗೆ ಬರಬೇಕಂತೆ. ಆ ದೇವ್ರ ಮೇಲೆ ಭಾರ ಹಾಕಿ ಹೆಂಗೆ ಮಾಡ್ತೀನೋ ಗೊತ್ತಿಲ್ಲ. ಇಲ್ಲೂ ಮನೆ ಕೆಲಸ ಎಲ್ಲ ಮುಗಿಸ್ಬೇಕು, ಮತ್ತು ಅಲ್ಲೂ ಹೋಗಬೇಕು, ಜೀವನ ಮಾಡಲೇಬೇಕು, ದುಡಿಲೇಬೇಕು, ಹೋಗಲೇಬೇಕು. ನಾಳೆ ಹೋಗಿ ಅದೇನಾಗುತ್ತೆ ನೋಡಬೇಕು. ಸೆಟ್ಟಾದರೆ ಮಾಡ್ತೀನಿ, ಇಲ್ಲಿ ನಮ್ಮ ಮನೆ ಕೆಲಸಕ್ಕೆ ಯಾರಿಗಾದ್ರೂ ಪಾತ್ರೆ ಗೀತ್ರೆ ತೊಳೆಯೋಕೆ ಇಟ್ಕೋಬೇಕು, ಮೇಂಟೈನ್ ಮಾಡಿಕೊಂಡು ಹೋಗಬೇಕು. ಆ ದೇವರು ಅದಕ್ಕೆ ಶಕ್ತಿ ಕೊಡಬೇಕು. ನೋಡೋಣ what will happen ಅಂತ. ನಾನು ಅಲ್ಲಿ ಕೆಲ್ಸಕ್ಕೆ ಹೋಗಿ ನನಗಲ್ಲಿ ಅಟ್ಮಾಸ್ಫಿಯರ್ ಎಲ್ಲ ಸೆಟ್ಟಾಗಿ ಅವರು ಎಲ್ಲ ಪರ್ಮಿಷನ್ ಕೊಟ್ಟರೆ ವ್ಲಾಗ್ ಮಾಡಿ ಒಂದು ವ್ಲಾಗ್ ಮಾಡ್ತೀನಿ ಚಿಕ್ಕ ಪಾಪ ಜೊತೆ. ನಂಗೆ ಮೊದಲೇ ಮಕ್ಳುಗಳಂದರೆ ಇಷ್ಟ. ನೋಡೋಣ. See you later, bye. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ತಲೆ ಎಲ್ಲ ನೋವ್ತಾ ಇದೆ ಶೀತಕ್ಕೆ. ನನಗೆ ಹಾಸ್ಪಿಟ್ಲಿಗೆ ಹೋಗೋಕೆ ಇಷ್ಟ ಇಲ್ಲ, ಮನೆ ಮದ್ದು ಮಾಡ್ತಾಯಿದ್ದೀನಿ. ಊಟ ಆಯಿತಾ ಎಲ್ರದ್ದು? ನಾನು ಇನ್ನೂ ಊಟ ಮಾಡಿಲ್ಲ. ಎಷ್ಟು ಟೈಮ್ ಈಗ ಪುಟ್ಟ? ಇಲ್ಲಿ ಉಲ್ಟಾ ಕಾಣ್ತಿದೆ. ಎಷ್ಟು
ನೆನ್ನೆ ಎಷ್ಟಾಗಿತ್ತು ಅಷ್ಟೇ.
ನಿನ್ನೆ ಎಷ್ಟಾಗಿತ್ತು ಅಷ್ಟು?
ನೆನ್ನೆ ಎಷ್ಟೊತ್ತಿಗೆ ಎಷ್ಟಾಗಿತ್ತು?
ಎರಡು ನಲವತ್ತು, ಎರಡು ನಲವತ್ತು. ಇಲ್ಲಿ ಉಲ್ಟಾ ಕಾಣುತ್ತೆ. ಬಾಯ್ ಬಾಯ್. ನನಗೇನಾದರೂ ಅಲ್ಲೇ ಕೆಲಸ ಸೆಟ್ ಆಗಿಬಿಟ್ರೆ ವ್ಲಾಗ್ ಮಾಡೋಕ್ಕೋಗಲ್ಲ. ಯಾವುದೇ ಅಂತ ಮಾಡೋಕ್ಕಾಗುತ್ತೆ, ಒಂದು ಮನುಷ್ಯ ಯಾವುದೇ ಅಂತ ಮಾಡೋಕ್ಕೆ ಸಾಧ್ಯ ಅಲ್ವಾ?